ನಮಸ್ಕಾರ ಸ್ನೇಹಿತರೆ, ಈ ಶಾರ್ಟ್ ವಿಡಿಯೋದಲ್ಲಿ ನಾವು I T instant easy Excel ಸಾಫ್ಟ್ವೇರನ್ನು ಜೊತೆ ಯಾವ ರೀತಿ ವರ್ಕ್ ಮಾಡೋದು, ಅದನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಯಾವ ರೀತಿ ಅದರಲ್ಲಿ ಬದಲಾವಣೆ ಮಾಡಿ ಸ್ಟೇಟ್ಮೆಂಟ್ ಮತ್ತು ಫಾರ್ಮ್ ಸಿಕ್ಸ್ಟೀನನ್ನು ಮೂರರಿಂದ ಐದು ನಿಮಿಷದೊಳಗೆ ಯಾವ ರೀತಿ ಪ್ರಿಪೇರ್ ಮಾಡ್ಬೋದು ಅಂತ ಇವತ್ತು ನೋಡೋಣ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ವೆಬ್ಸೈಟ್ ನೇಮ್ ಇಲ್ಲಿ ಕಾಣಿಸ್ತಾ ಇದೆ. ಇದನ್ನು ಬ್ರೌಸರಲ್ಲಿ ಕ್ರೋಮಲ್ಲಿ ಟೈಪ್ ಮಾಡಿ ಎಂಟರ್ ಹೊಡಿತೀನಿ. ಎಂಟರ್, ಹೋಮ್ ಪೇಜ್ ಬಂದಿದೆ. Step one to A B ಅಂತ ಇದೆ. ಸ್ಟೆಪ್ ಒನ್ ರಿಜಿಸ್ಟ್ರೇಷನ್ ನಂತರ ಒಂದು ಸಲ ಟ್ರೇಲ್ ಕಾಪಿಯನ್ನು ನೋಡ್ತೀವಿ. ಪಾವತಿಯ ಮೊದಲು ಟ್ರೇಲ್ ಕಾಪಿ ಅಂತ ಅನ್ಸ್ಕೊಳ್ಳುತ್ತೆ. ಕ್ಲಿಕ್ ಮಾಡ್ತೀನಿ. ಟ್ರೇಲ್ ಕಾಪಿ ತಕ್ಷಣ ಡೌನ್ಲೋಡ್ ಆಗುತ್ತೆ. ಒಂದು ಉದಾಹರಣೆಯ ಮೂಲಕ ನಾವು ನೋಡೋಣ. Double two triple six K G D number type ಮಾಡಿ ಎಂಟರ್ ಹೊಡೆದ ತಕ್ಷಣ ಇಲ್ಲಿ ಮೇಲ್ಗಡೆ ನೋಡ್ಬೋದು ಟ್ರೇಲ್ ಅನ್ಪೇಡ್ ಕಾಪಿ ಅಂತ ಇರುತ್ತೆ. ಪೇಮೆಂಟ್ಗಿಂತ ಮೊದಲು ಮತ್ತು ಪೇಮೆಂಟ್ ನಂತರ ಯಾವುದೇ ಹೆಚ್ಚು ಡಿಫ್ರೆನ್ಸ್ ಇರೋದಿಲ್ಲ ಟ್ರೇಲ್ ಮತ್ತು ಒರಿಜಿನಲ್ ಕಾಪಿಯಲ್ಲಿ. ಎಲ್ಲ ಬದಲಾವಣೆಗಳು ಆಗುತ್ತೆ. ಆದರೆ ಟ್ರೇಲ್ ಕಾಪಿಯಲ್ಲಿ ಫೈನಲ್ ರಿಸಲ್ಟ್ ಮಾತ್ರ ಹೈಡ್ ಆಗಿರುತ್ತೆ. ಇದನ್ನು ನೋಡಬೇಕು ಅಂದರೆ ನೀವು ಪೇ ಮಾಡಿ ಒರಿಜಿನಲ್ ಕಾಪಿಯಲ್ಲಿ ಡೌನ್ಲೋಡ್ ಮಾಡಬೇಕು. ಇಲ್ಲಿ ವೆಬ್ಸೈಟಲ್ಲಿ ಪೇಮೆಂಟ್ ಆಪ್ಷನ್ ಇದೆ. ಪೇಮೆಂಟ್ ಆಪ್ಷನ್ ಕ್ಲಿಕ್ ಮಾಡಿ ಅದನ್ನು ಸಬ್ಮಿಟ್ ಮಾಡಿದ ನಂತರ ತಕ್ಷಣ ನೋಡಬೇಡಿ. Five to ten or fifteen twenty minutes ನಂತರ ಒರಿಜಿನಲ್ ಕಾಪಿಯನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ವೆಬ್ಸೈಟಲ್ಲಿ ಈಗ ಎಕ್ಸ್ ವೆಬ್ಸೈಟಿಂದ ಒರಿಜಿನಲ್ ಕಾಪಿ ಈಗ ಡೌನ್ಲೋಡ್ ಆಗಿದೆ ಸಿಸ್ಟಮಲ್ಲಿ. ಅದನ್ನು ನಾವೀಗ ನೋಡೋಣ ಯಾವ ರೀತಿ ಅದು ಯಾವ ರೀತಿ ಅದರಲ್ಲಿ ಬದಲಾವಣೆ ಮಾಡ್ಬೋದು ಅಂತ. ನಾವು ಪೇಮೆಂಟ್ ನಂತರ ಡೌನ್ಲೋಡ್ ಮಾಡ್ಕೊಂಡಿದ್ದ ಒರಿಜಿನಲ್ ಕಾಪಿಯಲ್ಲಿ ಪುನಃ ಅದೇ ಕೆ ಜೆ ಡಿ ನಂಬರನ್ನು ನಾನು ಟೈಪ್ ಮಾಡಿ ಎಂಟರ್ ಹೊಡಿತೀನಿ. ನೀವು ನೋಡ್ಬೋದು ಒರಿಜಿನಲ್ ಕಾಪಿ ಡೌನ್ಲೋಡ್ ಆಗಿದೆ, ಟ್ರೇಲ್ ಕಾಪಿ ಅಂತ ಹೊರಟೋಗಿದೆ, ರಿಸಲ್ಟ್ ಕಾಣಿಸ್ಕೊಳ್ತಾ ಇದೆ. ನೀವು ಸ್ಟೆಪ್ ಒನ್ ರಿಜಿಸ್ಟ್ರೇಷನಲ್ಲಿ ವೆಬ್ಸೈಟಲ್ಲಿ ಏನು ಇನ್ಫಾರ್ಮೇಷನ್ ಫೀಡ್ ಮಾಡಿದ್ದೀರಾ ಆ ಬೇಸಿಸ್ ಮೇಲೆ ಈಗಾಗಲೇ ಈ ಎಂಪ್ಲಾಯಿನ ಸುಮಾರು ninety five to hundred percent statement ಮತ್ತು ಫಾರ್ಮ್ ಸಿಕ್ಸ್ಟೀನ್ ಜನ್ರೇಟ್ ಆಗಿದೆ. ಇದರ ಲಾಜಿಕನ್ನು ಒಂದು ಎರಡು ಸೆಂಟೆನ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಟಾಪ್ ಟು ಬಾಟಮ್ ಒಂದ್ಸಲ ನಿಮ್ಮ ಅಪ್ಲಿಕೇಬಲ್ ಎಂಟ್ರೀಸನ್ನು ಚೆಕ್ ಮಾಡಬೇಕು. ಭಾಳಷ್ಟು ಸೆಲ್ಸ್ ಮತ್ತು ಇಲ್ಲಿ ಎಂಟ್ರೀಸ್ ಲಾಕ್ ಆಗಿರುತ್ತೆ. ಯಾವುದು ಲಾಕ್ ಆಗಿರುತ್ತೆ ಅದನ್ನು ನೀವು ಎಂಟ್ರಿ ಮಾಡೋ ನೆಸೆಸಿಟಿ ಇರಲ್ಲ, ಸಾಫ್ಟ್ವೇರ್ ಆಟೋಮೆಟಿಕಲಿ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳುತ್ತೆ ಅಂತ. ಎರಡನೇದಾಗಿ ಇಲ್ಲಿ ಲಿಸ್ಟ್ ಇರುತ್ತೆ. ಲಿಸ್ಟಲ್ಲಿ ನಿಮ್ಮ ಅಪ್ಲಿಕೇಬಲ್ ಎಂಟ್ರೀಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಮೇಲ್ ಫಿಮೇಲ್ ಅಂತ ಇದೆ, H R A grade A B C ಅಂತ ಇದೆ. ನೀವು ಯಾವ ಗ್ರೇಡನ್ನು ಹೆಚ್ ಆರ್ ಎ ಗ್ರೇಡನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ, ಹೆಚ್ ಆರ್ ಎ ಅಮೌಂಟ್ ಇಲ್ಲಿ ವೇರಿಯೇಷನ್ ಆಗ್ತಾ ಇರೋದನ್ನು ಅಬ್ಸರ್ವ್ ಮಾಡ್ಬೋದು. ಹೆಚ್ ಆರ್ ಎಯನ್ನು ನಾವು ಈಗಾಗಲೇ ಡಿಡಕ್ಟೇಬಲ್ ಅಂತ ಕೊಟ್ಟಿರ್ತೀವಿ ಬೈ ಡಿಫಾಲ್ಟ್. ಇದು ಹೆಚ್ ಆರ್ ಎ ಡಿಡಕ್ಟೇಬಲ್ ಅಂತ ಕೊಟ್ಟಾಗ ಇಲ್ಲಿ H R A received H R ಎಲ್ಲಿ ಡಿಡಕ್ಟ್ ಆಗಿರುತ್ತೆ. ಹೆಚ್ ಆರ್ ಎ ಡಿಡಕ್ಟ್ ಆಗಲ್ಲ, ನಂದು ಓನ್ ಹೌಸ್ ಅಂತ ಅಂದ್ಕೊಂಡ್ರೆ H R A not deductible, depend on your case. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಹೆಚ್ ಆರ್ ಎ ಇಲ್ಲಿ ಝೀರೋ. ಈ ರೀತಿ ನೀವು ಲಿಸ್ಟಲ್ಲಿ ಯಾವುದು ಎಂಟ್ರೀಸನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ ಅದ್ರ ಪ್ರಕಾರ ವ್ಯಾಲ್ಯೂಸ್ ಎಲ್ಲ ಚೇಂಜ್ ಆಗಿರುತ್ತೆ. ಕೇರ್ಫುಲಿ ನಿಮ್ಮ ಲಿಸ್ಟಲ್ಲಿ ನಿಮ್ಮ ಅಪ್ಲಿಕೇಬಲ್ ಎಂಟ್ರೀಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದೇ ರೀತಿ ಸಿ ಸಿ ಎ ನೀವು ಯಾವ ಸಿಟಿ ಗ್ರೇಡನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ ಆ ಬೇಸಿಸ್ ಮೇಲೆ ಇಲ್ಲಿ ಸಿ ಸಿ ಎ ಕೂಡ ಚೇಂಜ್ ಆಗುತ್ತೆ. Employee group A B C ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಮೆಡಿಕಲ್ ಅಲವೆನ್ಸ್ ಬಂದಿದೆ, ನಂದು ಮೆಡಿಕಲ್ ಅಲವೆನ್ಸ್ ಬರಲ್ಲ. ಗ್ರೂಪ್ ಇನ್ಸೂರೆನ್ಸ್ ಕೂಡ ಚೇಂಜ್ ಆಗುತ್ತೆ. ಇಲ್ಲಿ ಲಾಕ್ ಆಗಿದೆ. ಯಾವ ರೀತಿ, ಯಾಕೆ ಅಂದರೆ ನೀವು ಎಂಪ್ಲಾಯಿ ಗ್ರೂಪನ್ನು ಸೆಲೆಕ್ಟ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ನೀವು ಬಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಮೆಡಿಕಲ್ ಅಲವೆನ್ಸ್ ಹೊರಟೋಗುತ್ತೆ, ಗ್ರೂಪ್ ಇನ್ಸೂರೆನ್ಸ್ ಕೂಡ ಚೇಂಜ್ ಆಗುತ್ತೆ. ನೀವು ಏಡೆಡ್ ಎಂಪ್ಲಾಯೀಸ್ ಅಂದರೆ ಗ್ರೂಪ್ ಇನ್ಸೂರೆನ್ಸ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಫ್ ಬಿ ಎಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿ G P F, K G D, L I C ಮಾರ್ಚಿಗೆ ಕೊಟ್ಟಿರುವಂತಹ ಅಮೌಂಟ್ ಇಡೀ ವರ್ಷ ಕ್ಯಾರಿ ಆಗಿರುತ್ತೆ. ಮಧ್ಯದಲ್ಲಿ ಯಾವ ಅಮೌಂಟ್ ನಿಮಗೆ ಎಲ್ಲಿ ಚೇಂಜ್ ಆಗಿರುತ್ತೆ ಅದನ್ನು ಟೈಪ್ ಮಾಡಿ ಎಂಟರ್ ಮಾಡಬೇಕು. ಮಾರ್ಚ್ ಮತ್ತು ಜುಲೈ ಬೇಸಿಕ್ ನೇಮ್ ಮತ್ತು ಆಫೀಸ್ ನೇಮ್ ಬಿಟ್ಟು ಎಲ್ಲವೂ ಕೂಡ ಲಾಜಿಕಲಿ ಇಲ್ಲಿ ಚೇಂಜಸ್ ಮಾಡ್ಬೋದು. ಮತ್ತೊಂದು ಸ್ಟ್ರಾಂಗ್ ಪಾಯಿಂಟ್ ಈ ವೆಬ್ಸೈ excel ಸಾಫ್ಟ್ವೇರ್ನ ಒಂದು ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸ್ ಅಂದರೆ ಇಲ್ಲಿ ಸಾಫ್ಟ್ವೇರ್ ತನ್ನ ಹಂತದಲ್ಲಿ ನೀವು ಮಾಡುವಂಥ ಎರರ್ಸನ್ನು ಆದಷ್ಟು ಅವಾಯ್ಡ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಜಿ ಪಿ ಎಫ್ ಅಮೌಂಟನ್ನು ಎಂಟರ್ ಮಾಡಿದ್ದೀನಿ, ಎನ್ ಪಿ ಎಸ್ ಕೂಡ ಅಪ್ಲೈಡ್ ಎಸ್ ಅಂತ ಕೊಟ್ಟಿದ್ದೀನಿ. N P S amount display ಆಗಿದೆ, ಅದ್ರ ಪಕ್ಕಕ್ಕೆ ಎರರ್ ಹೇಳ್ತಾ ಇದೆ, ಎರಡನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಂಗಿಲ್ಲ, ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಆವಾಗ ನಾನು ಎನ್ ಪಿ ಎಸ್ ನೋ ಅಂತ ಕೊಡ್ತೀನಿ, ಬೈ ಓವರ್ ಸೀಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನೋ ಹಾಗಿದ್ರೆ. ಇದೇ ರೀತಿ ನೀವು P L A, tuition fee ಎಲ್ಲವನ್ನು ಕೂಡ ಚೇಂಜಸ್ ಎಷ್ಟು ಟೈಮ್ ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು, ರಿಮೂವ್ ಮಾಡ್ಬೋದು. ಯಾವುದೇ ಅಪ್ರೂವ್ ಬಟನ್ ಅಂತ ಇರಲ್ಲ. ಜಿ ಮೆಡಿಕಲ್ ಇನ್ಸೂರೆನ್ಸ್, ಬೇರೆ insurance, education loan interest, home loan interest, ನಿಮ್ಮ ಬೇರೆ ಬೇರೆ ಅರಿಯರ್ಸ್ ಇದ್ದರೆ ಎಲ್ಲವನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಬೋದು. ಮತ್ತೊಂದು ಪ್ರಮುಖ ಅಂಶ ಏನು ಅಂದರೆ, ನೀವು ಲೇಟಾಗಿ ನಿಮಗೆ ಸೆವೆಂತ್ ಪೇ ಅಪ್ಲೈ ಆಗಿದೆ, ಇಲ್ಲಿ ಆಗಸ್ಟಿಂದ ಕೊಟ್ಟಿದ್ದೀವಿ, ನಾನು ಡಿಸೆಂಬರಿಂದ ಆಗಿದೆ ಅಂದರೆ ನೀವು ಆಗಸ್ಟು ನವಂಬರ್ ಹಳೆ ಬೇಸಿಕನ್ನೇ ಎಂಟ್ರಿ ಮಾಡಿ, ಪಕ್ಕದಲ್ಲಿ ಆ ಸೆಲ್ ಮೇಲೆ ಕ್ಲಿಕ್ ಮಾಡಿ, ಮಂತಿನ ಮೇಲೆ ಸೆಲೆಕ್ಟ್ ಮಾಡಿ, ನಾರ್ಮಲ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಬೇಸಿಸ್ ಮೇಲೆ ನಿಮಗೆ ಹಳೆಯ ಮತ್ತು ಹೊಸ D A H R A automatically display ಆಗುತ್ತೆ. ಸ್ಟೇಟ್ಮೆಂಟ್ ಕಂಪ್ಲೀಟ್ ಆದ ನಂತರ form sixteen automatically automatically display ಆಗಿರುತ್ತೆ. ಇದೆರಡನ್ನು ನೀವು ಪ್ರಿಂಟ್ ತೆಗಿಬೋದು. ಧನ್ಯವಾದಗಳು.